ಎಷ್ಟು ವಿಶೇಷ ಅಂತಂದ್ರೆ, ತುಂಬಾ ಜನ ನಾಡಿಸ್ವರ ಯಾರು ಬುಕ್ ಮಾಡಿದಾರೆ ಅಂದ್ರೆ ಅವ್ರಿಗೆ ಮೊಬೈಲಲ್ಲಿ ಮೆಸೇಜ್ ಕಳ್ಸಕ್ ಬರಲ್ಲ, ಈವನ್ ಇಂಗ್ಲಿಷು ಕನ್ನಡನೂ ಓದಕ್ ಬರಲ್ಲ, ಅವರು ಬುಕ್ ಮಾಡ್ತಿದ್ದಾರೆ. Within 24 hours we reached 1000 bookings. So ನಿಮ್ಮ ಈ ಬೆಂಬಲಕ್ಕೆ, ನಿಮ್ಮ ಈ ಒಂದು ಅದ್ಭುತವಾದ ಪ್ರತಿಕ್ರಿಯೆಗೆ ತುಂಬ ಹೃದಯದ ಧನ್ಯವಾದಗಳು. ಸೊ ತುಂಬ ಖುಷಿ ಆಗ್ತಾ ಇದೆ. I am eagerly waiting to give Nadiswara. So ಅದೇ ಥರ ಸುಮಾರು ಥರ ಕ್ವಶನ್ಸ್ ಬಂತು ನನಗೆ, ಇದನ್ನು ಯಾರು ಯೂಸ್ ಮಾಡ್ಬೋದು, ಓಕೆ, ಸೊ ಇದು ಹೇಗಿರುತ್ತೆ. ಸೊ ಅದು ನಿನ್ನೆ ನಾನೊಂದು ಸ್ಮಾಲ್ ಡೆಮೋ ತೋರಿಸ್ದೆ. ಸೊ ಜಸ್ಟ್ ಈ ನಾಡಿಸ್ವರ ಸೆನ್ಸರ್ನ ನೀವು ಹೇಗೆ ಮೊಬೈಲಿಗೆ ಕನೆಕ್ಟ್ ಮಾಡಿಬಿಟ್ಟು, ಈ ಮೊಬೈಲ್ ಕನೆಕ್ಟ್ ಮಾಡಿಬಿಟ್ಟು ಹೇಗೆ ನೀವು ನಾಡಿ ನೋಡ್ಬೋದು, ಜಸ್ಟ್ ಈ ಒಂದು ಇದ್ರ ಮೇಲೆ ನಾಡಿ ಇಟ್ಕೊಂಡು ಹೇಗೆ ನೋಡೋದು ಅಂತೇಳಿ ನಾನು ಜಸ್ಟ್ ಡೆಮೋ ಮಾಡಿದೆ. ನಿನ್ನೆ ಒಬ್ಬ ಎಂಪ್ಲಾಯಿಗೆ ನಾನು ತಗೊಂಡೆ. So almost 90% of the time ನೀವು ನಾಡಿಸ್ವರ ಸಿಂಪ್ಟಮೆಟಿಕಲಿ ರಿಪೋರ್ಟ್ ಆಗಿರ್ಬೋದು, ಈವನ್ ನಾಡಿಸ್ವರ ಏನು ಪಾಯಿಂಟ್ ಸಜೆಷನ್ ಮಾಡುತ್ತೆ ಅದು ಎಕ್ಸಾಕ್ಟ್ಲಿ ಮ್ಯಾಚ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಎಷ್ಟು ಕಾನ್ಫಿಡೆಂಟ್ ಆಗಿ ಇದನ್ನ ರಿಲೀಸ್ ಮಾಡ್ತಾ ಇದೀವಿ ಅಂತಂದ್ರೆ, we openly say within 72 hours ಅಲ್ಲಿ you can see the magical changes in your health ಅಂತೇಳಿ. ಫಾರ್ ಎಕ್ಸಾಂಪಲ್, ನಿಮ್ಗೊಂದು ತಿಂಗಳಿಂದ ಕೋಲ್ಡ್ ಕಾಫ್ ಇತ್ತು, ಹೋಗ್ತಾ ಇಲ್ಲ, ಅಲರ್ಜಿಕ್ ಬ್ರಾಂಕೈಟಿಸ್ ಇತ್ತಂದ್ರೆ ನಾಡಿಸ್ವರ ಪಾಯಿಂಟ್ ಹಾಕಿದಾಗ I can very clearly say within 24 hours or 48 hours ಅಲ್ಲಿ you can see the improvement. Definite ಆಗಿ you can do magical changes with Nadiswara. ಒಂದು, ಈ ನಾಡಿಸ್ವರನ ಯಾರಾದರೂ ಯೂಸ್ ಮಾಡ್ಬೋದು. ಹೇಗೆ ಯೂಸ್ ಮಾಡ್ಬೋದು ಅಂತ ಕಾನ್ಫಿಡೆಂಟ್ ಆಗಿ ಹೇಳ್ತೇನೆ ಅಂದ್ರೆ, ಇದನ್ನ ಎಂಡ್ ಟು ಎಂಡ್ ಮಾಡಿರೋದು ಬಸವ ಅಕ್ಯು ಅಕಾಡೆಮಿ. ನಿಮ್ಮನ್ನ ಎಷ್ಟು ವಿಶೇಷ ಅಂತಂದ್ರೆ, ತುಂಬಾ ಜನ ನಾಡಿಸ್ವರ ಯಾರು ಬುಕ್ ಮಾಡಿದಾರೆ ಅಂದ್ರೆ ಅವ್ರಿಗೆ ಮೊಬೈಲಲ್ಲಿ ಮೆಸೇಜ್ ಕಳ್ಸಕ್ ಬರಲ್ಲ, ಈವನ್ ಇಂಗ್ಲಿಷು ಕನ್ನಡನೂ ಓದಕ್ ಬರಲ್ಲ, ಅವರು ಬುಕ್ ಮಾಡ್ತಿದ್ದಾರೆ. ಈ ಒಂದು ಪ್ರತಿಕ್ರಿಯೆಗೆ ಕಾರಣ ಇವತ್ತು ಸೋಷಿಯಲ್ ಮೀಡಿಯಾ ಮುಖಾಂತರ ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ನಾವು ಕೊಡ್ತಕ್ಕಂಥ ಸಲಹೆಗಳಿಗೆ ಬರ್ತಕ್ಕಂಥ ರಿಸಲ್ಟ್ಸ್. ಇವತ್ತು ಯಾರು ಬ್ರ್ಯಾಂಡ್ ವ್ಯಾಲ್ಯೂ ನೋಡ್ಬಿಟ್ಟು, ಸೊ ಇಲ್ಲ ಅಂತಂದ್ರೆ ಬೇರೆ ಯಾವ್ದು ನೋಡ್ಬಿಟ್ಟು ಇಲ್ಲಿ ಬುಕ್ ಮಾಡ್ತಾ ಇಲ್ಲ. ಸೊ ಇವತ್ತು ಈ ಒಂದು ಅದ್ಭುತವಾದ ರೆಸ್ಪಾನ್ಸ್ ಒಂದೇ ಒಂದು ಕಾರಣಕ್ಕೆ, ಅದು ರಿಸಲ್ಟ್ ಓರಿಯೆಂಟೆಡ್ ಇರೋದ್ರಿಂದ. ಸೊ ಹೆಚ್ಚು ಕಡಿಮೆ ಈ ಒಂದು 1000 ಜನದಲ್ಲಿ ಒಂದು 100 ಜನ ಆಯುರ್ವೇದಿಕ್ ಡಾಕ್ಟರ್ಸ್ ಬುಕ್ ಮಾಡಿದ್ದಾರೆ. So even naturopathy doctors, yoga instructors, ಅದ್ಭುತವಾದ ಪ್ರತಿಕ್ರಿಯೆ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಡೆಫಿನೆಟ್ ಆಗಿ ನನಗೂ I am eagerly to train for you. So ಯಾರ್ಯಾರು ನಾಡಿಸ್ವರ ತಗೋತಾ ಇದ್ದೀರೋ, ಸೊ ಈ ಒಂದು acupressure and seed therapy course ಆದಮೇಲೆ, ಮುಗಿದ ಮೇಲೆ, so I will take special training for you. ಯಾರೆಲ್ಲ ನಾಡಿಸ್ವರ ಈವನ್ ಲೇಮ್ಯಾನ್ ಬುಕ್ ಮಾಡಿದ್ದಾರೆ ಅಂತಂದ್ರೂ ನಿಮಗೆ ನಾನು ಎಂಡ್ ಟು ಎಂಡ್ ಟ್ರೈನ್ ಮಾಡ್ತೀನಿ.
ಸೊ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ, ಸುಮಾರು ಸತಿ ಬುಕ್ ಮಾಡ್ಬೇಕಂದ್ರೆ ಏನಾಗಿ ಟ್ರೈನಿಂಗಿಗೆ ಅಂತ ಸಪ್ರೇಟ್ ಚಾರ್ಜ್ ಮಾಡ್ತಾರೆ. ಡಿವೈಸ್ ಕಾಸ್ಟ್ ಒಂದು 50,000 ಇದ್ರೆ ಟ್ರೈನಿಂಗಿಗೆ ಅಂತ ಒಂದು 30,000 ಮಾಡಿಬಿಟ್ಟು ಒಂದು 80,000, 1 ಲ್ಯಾಕ್ ಅಂತೇಳಿ. ಬಟ್ BasavaAcuAcademy ಅದು ಯಾವುದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ನಮ್ಮ ಉದ್ದೇಶ, ಯಾರ್ಯಾರು ನಾಡೀಶ್ವರ ಬುಕ್ ಮಾಡಿದಿರೋ ಅವರೆಲ್ಲರೂ ತುಂಬ ಎಫೆಕ್ಟಿವ್ ಆಗಿ ಇದನ್ನು ಯೂಸ್ ಮಾಡಬೇಕು. ತುಂಬ ಎಫೆಕ್ಟಿವ್ ಆಗಿ ಯೂಸ್ ಮಾಡಿದ್ರೆ ಮಾತ್ರ ಇದು ನಾವು ಜನರಿಗೆ ತಲುಪ್ಸೋಕ್ಕಾಗೋದು. ನೀವು ಫಸ್ಟ್ ಪೇಜ್ ಆಫ್ the ರಿಪೋರ್ಟಿಂದ last page of the ರಿಪೋರ್ಟ್ವರೆಗೂ ಅದೇನೇನು suggest ಮಾಡುತ್ತೆ, yoga, mudra, auricular, colortherapy, acupressure, acupuncture and meditation, ಅದೆಲ್ಲದನ್ನು ನಾನು ಖುದ್ದಾಗಿ ನಾನೇ ನಿಮಗೆ ಟ್ರೈನಿಂಗ್ ಕೊಡ್ತೀನಿ. ರೇಕಿ ಹೀಲರ್ಸ್ ಇರ್ಬೋದು, ನ್ಯಾಚುರೋಪತಿ ಡಾಕ್ಟರ್ ಇರ್ಬೋದು, ಇಲ್ಲ TM student ಇರ್ಬೋದು, ಇಲ್ಲ ಓನ್ಲಿ ಬಸವ ಅಕ್ಯು ಅಕಾಡೆಮಿನಲ್ಲಿ Accupressure ಕೋರ್ಸ್ ಮಾತ್ರ ಮಾಡಿರ್ಬೋದು, colortherapy ಕೋರ್ಸ್ ಮಾತ್ರ ಮಾಡಿರ್ಬೋದು. ಡೆಫಿನೆಟ್ ಆಗಿ ಇವತ್ತು colortherapy ಕೋರ್ಸ್ ಆಗಿರ್ಬೋದು, ಇಲ್ಲ Accupressure ಕೋರ್ಸ್ ಆಗಿರ್ಬೋದು, ನೀವು ತುಂಬಾ ಆಳವಾಗಿ ಅಧ್ಯಯನ ಮಾಡ್ತಾ ಇದ್ದೀರಾ. ಸೊ ಯಾವಾಗ ನೀವು ನಾಡೀಶ್ವರ ನಿಮ್ಮ ಕೈಗೆ ಬಂದಿರುತ್ತೆ, ನಿಮ್ಗೊಂದು ಲಾಜಿಕಲ್ ರೀಸನಿಂಗ್ ಸಿಗುತ್ತೆ. ನಿಮ್ಗೆ ಹೊಟ್ಟೆ ನೋವು ಬಂದಿದೆ ಅಂದ್ರೆ ನಿಮ್ಗೆ ಅದು ಒಂದು ಸಾಕ್ಷಿ ಹೇಳುತ್ತೆ ಹೊಟ್ಟೆ ನೋವು ಯಾಕೆ ಬಂದಿದೆ. ಸೊ ಏನಾದ್ರು ಲಿವರ್ ಕೋಲ್ಡ್ನೆಸ್ ಇದೆನಾ, ಇಲ್ಲ ಕಿಡ್ನಿ ಫೈರ್ ಕಡಿಮೆ ಆಗಿದೆನಾ, ಇಲ್ಲ ಸ್ಟಮಕ್ ಅಲ್ಲಿ ಫುಡ್ ಸ್ಟಾಗ್ನೇಷನ್ ಇದೆನಾ, ಅದಕ್ಕೆ ನಿಮ್ಮ ಸಿಂಪ್ಟಮ್ಸಿಗೆ ಕನ್ನಡಿ ತರ ಇರುತ್ತೆ ನಾಡೀಶ್ವರ. ಅದ್ರ ಮೇಲೆ ನಾನು ನಿಮಗೇನ್ ಟ್ರೈನ್ ಮಾಡ್ತೀನಿ, ಈ ಒಂದು ಸಿಸ್ಟಮೆಟಿಕ್ ಆಗಿ ಇದನ್ನ ಯಾವ ತರ ಯೂಸ್ ಮಾಡೋದು, ಟೆಕ್ನಿಕಲ್ ಆಗಿ ಅದನ್ನ ಯಾವ ತರ ಆಪರೇಟ್ ಮಾಡೋದು, ಸೊ ಇದೆಲ್ಲದನ್ನ ನಿಮಗೆ ಎಂಡ್ ಟು ಎಂಡ್ ಹೇಳ್ಕೊಡ್ತೀವಿ. ಸೊ ಹಾಗಾಗಿ ನಿಮ್ಮಲ್ಲಿ ಯಾರಿಗಾದ್ರೂ ನಾನು ಇನ್ನ ಬೇಸಿಕ್ ಕೋರ್ಸ್ ಮಾತ್ರ ಮಾಡಿದ್ದೀನಿ, ಯಾವ ಕೋರ್ಸನ್ನು ಮಾಡಿಲ್ಲ, ನಾಡೀಶ್ವರ ಬುಕ್ ಮಾಡ್ಬೋದಾ ಬುಕ್ ಮಾಡೋದಾ ಅಂತ ನಿಮ್ಮ ತಲೆಯಲ್ಲಿ ಡೌಟ್ಸ್ ಇದ್ರೆ ಆ ಡೌಟನ್ನ ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ. ಡೆಫಿನೆಟ್ಲಿ ಇಲ್ಲಿವರೆಗೂ ನಾವು ಏನು ಆಫರ್ ಕೊಟ್ಟಿದ್ದೀವಿ, ಈ ಆಫರ್ it's extraordinary, ಯಾರಿಗೂ ಕೊಡೋಕ್ಕಾಗಲ್ಲ. ಆ್ಯಂಡ್ ಇನ್ಫ್ಯಾಕ್ಟ್ ನಾವು ಇವತ್ತೇನು ಪೇಜ್ ಕೊಡ್ತಾ ಇದ್ದೀವಿ, it's a manufacturing first maintenance ಅಲ್ಲಿವರೆಗೆ ಬರುತ್ತೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಇದೇ ಆಫರ್ we cannot expect. ಇನ್ನೂ ಯಾರಿಗಾದ್ರೂ ಡೌಟ್ಸ್ ಇದ್ರೆ ನಮ್ಮ ಹತ್ರ ಕೇಳ್ಬೋದು ರಿಗಾರ್ಡಿಂಗ್ ನಾಡೀಶ್ವರ. ಸೊ ರೀಚಾರ್ಜ್ ರಿಲೇಟೆಡ್ ಕೇಳ್ತಾ ಇದ್ದೀರಾ ಕೆಲವರು. ಸೊ ಫಸ್ಟ್ ನೀವೇನು ನಾಡೀಶ್ವರ ತಗೋತೀರಲ್ವಾ, ವ್ಯಾಲೆಟ್ ರೀಚಾರ್ಜ್ ಅಲ್ಲಿ 1000 ರುಪೀಸ್ ಡಿಫಾಲ್ಟ್ ಆಗಿರುತ್ತೆ. 1000 ರುಪೀಸು ಡಿಫಾಲ್ಟ್ ಆಗಿ ರೀಚಾರ್ಜ್ ಅಲ್ಲಿ ಇರುತ್ತೆ. ನೀವು ಅದನ್ನ ಯೂಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ಎರಡು ಸೆಷನ್ ಅಲ್ಲಿ ನಾವು ಇದು ನಿಮ್ಗೆ ಪಲ್ಸ್ ನೋಡಿದಾಗ ಅಮೌಂಟ್ ರಿಡಕ್ಷನ್ ಆಗುತ್ತೆ. ಒಂದು ಡಯಾಗ್ನೋಸಿಸ್ ರಿಪೋರ್ಟ್, ನೀವೇನ್ ಇವತ್ತು ಡಯಾಗ್ನೋಸಿಸ್ ರಿಪೋರ್ಟ್ ಒಂದು 4 to 5 pages ತಗೋತಿರಲ್ವಾ, ಆ ಡಯಾಗ್ನೋಸಿಸ್ ರಿಪೋರ್ಟ್ ಅಲ್ಲಿ ನಾವು 30 ರುಪೀಸ್ ಡಿಡಕ್ಟೇಷನ್ ಮಾಡ್ತೀವಿ ಒಂದು ರಿಪೋರ್ಟ್ಗೆ. ಇವತ್ತು ಬೆಂಗಳೂರಲ್ಲಿ ಹೆಚ್ಚು ಕಡಿಮೆ ಒಂದು 200-250 ಜನ ನಾಡೀಶ್ವರ ಯೂಸರ್ಸ್ ಇದ್ದಾರೆ. ನೀವು ಯಾವುದೇ ನಾಡೀಶ್ವರ ಯೂಸರ್ ಹತ್ರ ಹೋದ್ರೆ ಒಂದು ರಿಪೋರ್ಟಿಗೆ ಒಂದು 500 ರುಪೀಸ್ ಚಾರ್ಜ್ ಮಾಡ್ತಾರೆ.
ಬಟ್ ಅದರಲ್ಲಿ ನಾವು ನಿಮಗೆ ಚಾರ್ಜ್ ಮಾಡೋದು 30 ರುಪೀಸ್. ಆ 30 ರುಪೀಸ್ ಯಾಕಂತ ಹೇಳ್ತೀನಿ, ನಿಮ್ಮ ಎಲ್ಲ ಡೇಟಾ, ನಿಮ್ಮ ಎಲ್ಲ ಪೇಷಂಟ್ ಡೇಟಾ ರಿಪೋರ್ಟು ಕ್ಲೌಡಲ್ಲಿ ಸ್ಟೋರ್ ಆಗಿರುತ್ತೆ. ನಿಮ್ಮ ಮೊಬೈಲ್ ಲಾಸ್ ಆಯಿತು, ನಿಮ್ಮ ಡೇಟಾ ಲಾಸ್ ಆಯಿತು ಅಂದ್ರೂ ಮತ್ತೆ ರಿಕವರ್ ಮಾಡ್ಬೋದು, ಒಂದು ಅಡ್ವಾಂಟೇಜು. ಎರಡನೇದು, ಕ್ಲೌಡಲ್ಲಿ ಸ್ಟೋರ್ ಮಾಡೋದ್ರಿಂದ ಬಸವ ಅಕ್ಯು ಅಕಾಡೆಮಿದು ಒಂದು ಸ್ಟ್ರಾಂಗೆಸ್ಟ್ ಪಾಯಿಂಟ್ ಯಾವುದು ಅಂತಂದ್ರೆ ರಿಸರ್ಚ್. ನೋಡಿ, ಲಾಸ್ಟ್ ಇಯರ್ ನೀವು Accupressure ಕೋರ್ಸ್ ಮಾಡಿದ್ರೆ ಈ ವರ್ಷ ಹೊಸ ಪಾಯಿಂಟ್ಸ್ ಇರುತ್ತೆ. ಲಾಸ್ಟ್ ಇಯರ್ ನೀವು colortherapy ಮಾಡಿದ್ರೆ ಈ ವರ್ಷ ಇನ್ನೊಂದು ಹೊಸದೇನೋ ಇರುತ್ತೆ. ಈ ಹೊಸ ಹೊಸ ರಿಸರ್ಚ್ ಮಾಡಿ ಪ್ರೋಟೋಕಾಲ್ಸ್ನ ಡೆವಲಪ್ ಮಾಡಿದಾಗ ನಿಮಗೆ ಯಾವುದೇ ಎಕ್ಸ್ಟ್ರಾ ಚಾರ್ಜಸ್ ಇಲ್ದೇ ನಾವು ಸರ್ವರಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಸೊ ಸರ್ವರಲ್ಲಿ ಅಪ್ಡೇಟ್ ಮಾಡೋದ್ರಿಂದ ನಿಮಗೆ ಪ್ರತಿ ತಿಂಗಳು, ಪ್ರತಿ 2 ತಿಂಗಳಿಗೆ ನಿಮ್ಗೆ ಹೊಸ ಹೊಸ ಫ್ಯೂಚರ್ಸ್ ಬರ್ತಾ ಇರುತ್ತೆ. ಸೊ ನೀವು ಡೈನಾಮಿಕ್ ಆಗಿ ಆ ನಾಡಿಸ್ವರ ಜೊತೆಗೆ ನೀವು ಬೆಳಿಬೋದು. ರಿಪೋರ್ಟ್ ಸೆಷನ್ಗೆ 30 ರುಪೀಸ್ ಇರುತ್ತೆ. ರಿಮೈನಿಂಗ್ 10 ಥೆರಪೀಸ್ ಇರುತ್ತೆ. 10 ಥರ ಥೆರಪಿಗಳು ಇರ್ತವೆ. ಫಾರ್ ಎಕ್ಸಾಂಪಲ್, ನೀವು YOGA ಥೆರಪಿಸ್ಟ್ ಅನ್ಕೊಳ್ಳಿ. YOGA, ಮುದ್ರಾ ಅಂಡ್ ಪ್ರಾಣಾಯಾಮ, ಅಲ್ಲಿ ನಾನು ಒಂದು 20 ರುಪೀಸ್ ಪಾಯಿಂಟ್ ಇರುತ್ತೆ. ಫಾರ್ ಎಕ್ಸಾಂಪಲ್, Accupressure ಮಾತ್ರ ನೀವು ನೋಡ್ತೀರಾ ಅಂದ್ರೆ 10 ರುಪೀಸ್ ಇರುತ್ತೆ. ಇಲ್ಲ, ನನಗೆ seedtherapy ಒಂದೇ ಸಾಕು, ಅದನ್ನ ಮಾತ್ರ ಕಲ್ತ್ಕೊಂಡಿದ್ದೀನಿ, ಅದನ್ನ ಮಾತ್ರ ನನಗೆ ಸಾಕು ಔಟ್ಪುಟ್ ಅಂದ್ರೆ ಅದಕ್ಕೂ 10 ರುಪೀಸ್ ಇರುತ್ತೆ. So we are charging 10 or 20 rupees based on the research value. ಇವತ್ತು ಜಸ್ಟ್ ಇಮ್ಯಾಜಿನ್, ಒಂದು ಸಿಂಗಲ್ ಪಾಯಿಂಟ್ ನೀವು ಒಂದು ಮೆಂತೆಕಾಳು ಪೆಪ್ಪರ್ ಹಾಕಿದ್ರೆ ವಿದಿನ್ 24 ಅವರ್ಸಲ್ಲಿ ರಿಸರ್ಚ್ ಬರ್ತಾ ಇದೆ ಅಂದರೆ it's one of the strongest research and backbone of our Basava Acu Academy. ಇವತ್ತು ದೇಶದ ಎಲ್ಲ ಕಡೆಯಿಂದನೂ ನನಗೆ ಇವತ್ತು ಕಾಲ್ ಬಂದಿದೆ, ನಮಗೆ ನಾಡಿಸ್ವರ ಬೇಕು ಅಂತ. ಯಾಕೆ ಅಂತಂದ್ರೆ ನೀವು ಯಾವುದೇ ಸ್ಟೇಟಿಗೆ ಹೋಗಿ ನಮ್ಮ ಬಸವ ಅಕ್ಯು ಅಕಾಡೆಮಿ ಹೆಸರು ಹೇಳಿ ಅವ್ರಿಗೆ ಗೊತ್ತಿರುತ್ತೆ, ಓ ಬಸವ ಅಕಾಡೆಮಿ ಸಿಂಗಲ್ ಪಾಯಿಂಟ್ ಅಲ್ಲಿ ರಿಸಲ್ಟ್ ಕೊಡ್ತಾರಲ್ವಾ, ನಮಗೆ ಗೊತ್ತು ಅಂತ ಹೇಳ್ತಾರೆ.